ಹುಲಸೂರ ಪೊಲೀಸ್ ಠಾಣೆಯ ವತಿಯಿಂದ ಸರ್ಕಾರಿ ಪ್ರೌಢಶಾಲೆ ಹುಲಸೂರದಲ್ಲಿ ತೆರೆದ ಮಕ್ಕಳ ಮನೆ ಕಾರ್ಯಕ್ರಮವನ್ನು ಹುಲಸೂರ ಪೊಲೀಸ್ ಠಾಣೆಯ PSI ಪಂಡಿತ ಎಂ ಉದ್ಘಾಟಿಸಿದರು. ಪಂಡಿತ ಎಂ ರವರು ಮಾತನಾಡಿ, ಶಾಲಾ ಮಕ್ಕಳು ಪೊಲೀಸ್ ಇಲಾಖೆಯ ಮಾಹಿತಿ ಪಡೆದುಕೊಳ್ಳುವುದು ಅವಶ್ಯಕ ಎಂದರು. ಕಾನೂನು ಎಲ್ಲರೂ ತಿಳಿದುಕೊಳ್ಳುವುದು, ಅದನ್ನು ಗೌರವಿಸುವುದು ಅವಶ್ಯಕ ಎಂದರು. ಶಾಲಾ ಮಕ್ಕಳಿಗೆ, ಶಿಕ್ಷಕರಿಗೆ ಕಲಿಕೆ ಹಾಗೂ ಕೆಲಸ ನಿರ್ವಹಿಸುವಲ್ಲಿ ಏನಾದರೂ ತೊಂದರೆಯಾಗುತ್ತಿದ್ದರೆ ನಮ್ಮ ಇಲಾಖೆಯ ಗಮನಕ್ಕೆ ತರಬೇಕು ಎಂದರು. ಪೊಲೀಸ್ ಇಲಾಖೆ ಸದಾ ಸಾರ್ವಜನಿಕರ ಬಗ್ಗೆ ಕಾಳಜಿ ವಹಿಸುತ್ತದೆ. ಇದಕ್ಕೆ ಸಾರ್ವಜನಿಕರು ಸಹ ಸಹಕಾರ ನೀಡಬೇಕು ಎಂದರು. ಮುಖ್ಯ ಅತಿಥಿ SDMC ಅಧ್ಯಕ್ಷ ರಾಜಕುಮಾರ ಚಾಂಗಲೂರೆ ಮಾತನಾಡಿ, ನಮ್ಮ ಸರ್ಕಾರಿ ಪ್ರೌಢ ಶಾಲೆ ಗ್ರಾಮದ ಹೊರವಲಯದಲ್ಲಿದ್ದು, ಸುರಕ್ಷತೆಗೆ ಪೊಲೀಸ್ ಇಲಾಖೆ ಕಾಳಜಿ ವಹಿಸಬೇಕು ಎಂದರು. ಸರ್ಕಾರಿ ಶಾಲೆಗಳು ಸುರಕ್ಷಿತವಾಗಿರಲು ಪೊಲೀಸ್ ಇಲಾಖೆಯ ಸಹಕಾರ ಅವಶ್ಯಕ ಎಂದರು. ಅಧ್ಯಕ್ಷತೆ ವಹಿಸಿದ ಶಾಲಾ ಮುಖ್ಯ ಶಿಕ್ಷಕ ಸೂರ್ಯಕಾಂತ ಕೆ ಪಾಟೀಲ ಮಾತನಾಡಿ, ಪೊಲೀಸ್ ಇಲಾಖೆಯ ವತಿಯಿಂದ ಶಾಲಾ ಮಕ್ಕಳಿಗೆ ಮಾಹಿತಿ ನೀಡಿರುವುದಕ್ಕೆ ಅಭಿನಂದನೆಗಳು ಸಲ್ಲಿಸಿದರು. ಹುಲಸೂರ ಪೊಲೀಸ್ ಇಲಾಖೆಯವರು ಸದಾ ನಮಗೆ ಸಹಕಾರ ನೀಡುತ್ತಾರೆ, ಆದ್ದರಿಂದ ನಮ್ಮ ಶಾಲೆ ಸುರಕ್ಷಿತವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ SDMC ಸದಸ್ಯರಾದ ರಾಜಕುಮಾರ ವಿಭೂತೆ, ಸರ್ಕಾರಿ ಪ್ರೌಢ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸೂರ್ಯಕಾಂತ ಅಡಕೆ, ಪೊಲೀಸ್ ಇಲಾಖೆಯ ಸಂಜುಕುಮಾರ, ಸಂತೋಷರೆಡ್ಡಿ, ಅಂಬರೀಶ ಹಾಗೂ ಶಿಕ್ಷಕರಾದ ದೇವಾನಂದ ನಂಜವಾಡೆ, ರುಹುಲ್ ಅಮೀನ್, ಪರ್ವೇಜ ಮೋಮಿನ್, MD Azam, Ahmad Ali, Renuka Vahi, Hirabai, Sadashiva ಭಾಗವಹಿಸಿದರು. ಕುಮಾರಿ ಸೃಷ್ಟಿ ಸ್ವಾಗತಿಸಿದರೆ ಕಾಶಿ ಧನರಾಜ ವಂದಿಸಿದನು.
ಕಾರಣದಿಂದ ನಾನು ಮಾನ್ಯ ಶ್ರೀ ನಮ್ಮ ಮುಖ್ಯ ಉಪಾಧ್ಯಾಯರನ್ನು ಕೇಳಿಕೊಂಡಿದ್ದ ಮೇರೆಗೆ ಅವರು ಇವತ್ತು ಆಯ್ತು ಸರ್ ಅಂದಾಗ, ತಾವೇನೋ ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಈ ಸರ್ಕಾರಿ ಶಾಲೆಯ ಮುಖ್ಯ ಗುರುಗಳಿಗೂ ಮತ್ತು ಅವರ ಸಿಬ್ಬಂದಿಯವರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರಿ ಮತ್ತು ವಿದ್ಯಾರ್ಥಿಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದ ನಾಲ್ಕು ಮಾತುಗಳನ್ನು ಆಡಲು ಅನುವು ಮಾಡಿಕೊಟ್ಟಿದ ಎಲ್ಲ ಶಿಕ್ಷಕ ವೃಂದದವರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ವಂದನೆಗಳನ್ನು ಸಲ್ಲಿಸಿ ನಾಲ್ಕು ಮಾತುಗಳನ್ನು ಆಡುತ್ತೇನೆ. ತೆರೆದ ಮನೆ ಕಾರ್ಯಕ್ರಮ ಏನಪ್ಪ ಅಂತಂದಾಗ, ಕರ್ನಾಟಕ ಸರ್ಕಾರ ತೆರೆದ ಮನೆ ಕಾರ್ಯಕ್ರಮ ಮಾಡಬೇಕು, ಮಕ್ಕಳಿಗೆ ಪೊಲೀಸರಂದ್ರೆ ಭಯ ಇರಬಾರ್ದು. ಪೊಲೀಸರಂದ್ರೆ ಭಯ ಭಾಳ ಜಾಸ್ತಿ ಇರಲತ್ತ. ಈ ಕಡೆ ಈ ಕಡೆ ನಾವು ಠಾಣಕ್ಕೆ ಹೋಗ್ಬೇಕಂದ್ರೆ ಏನು ಮಾಡ್ತಾರೋ, ಪೊಲೀಸರು ಕಂಡ್ರೆ ಏನದ ಅಂತಂದ್ರೆ ಕೆಲವೊಂದು ಹುಡುಗರು ಅನಿಸ್ತಾರೆ. ಅದಕ್ಕಾಗಿ ಇದು ಒಂದು ತೆರೆದ ಮನೆ ಕಾರ್ಯಕ್ರಮ. ಮಕ್ಕಳಿಗೆ ನಾವು ಏನದ ಅಂದ್ರೆ ಓಪನ್ ಆಗಿ ಯಾವುದೇ ಒಂದು ನೀವು ತಪ್ಪು.